ಎಲ್ಲಿ ಕೂಡ ಇವತ್ತು ಈ ಮಾತಾಡಕ್ಕೆ ಮಾತಾಡಿಲ್ಲ. ಇಂಥ ಸಂದರ್ಭದಲ್ಲಿ ಇವತ್ತು ನಾನು ಇವತ್ತು ನೀವು ಅಭಿವೃದ್ಧಿ ವಿಚಾರದಲ್ಲಿ ಮಾತಾಡ್ತೀರಿ, ಅಭಿವೃದ್ಧಿ ವಿಚಾರದಲ್ಲಿ ಏನು ಮಾಡಿದಿರಿ ಹೇಳಲ್ಲ. ಕನಿಷ್ಠ ನಿಮ್ಮ ಸರ್ಕಾರ ಬಂದು ಇಷ್ಟು ಎರಡು ವರ್ಷಗಳ ಕಾಲ ಆಯ್ತು, ಏನು ಮಾಡಕ್ಕೆ ಸಾಧ್ಯ ಆಗಿದೆ? ಒಂದು ಕಡೆ ನಾನು ನಿನ್ನೆ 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 ಮಾಧ್ಯಮಗಳಲ್ಲಿ ನೋಡ್ತಾ ಇದ್ದೆ, ಎಲ್ಲೋ ಒಂದು ಕಡೆ ಪರಮೇಶ್ವರರ ಹೇಳಿಕೆನೋ ಇನ್ನೊಬ್ಬರ ಹೇಳಿಕೆನೋ ನೋಡ್ತಾ ಇದ್ದೆ. ರಾಜ್ಯಪಾಲರು ಪ್ರಾಸಿಕ್ಯೂಷನ್ಗೆ ಅವಕಾಶ ಮಾಡಿಕೊಟ್ಟ ನಂತರ ಇವತ್ತು ಏನು ತನಿಖೆ ಆಗಬೇಕು, ಮುಖ್ಯಮಂತ್ರಿಗಳ ಮೇಲೆ ತನಿಖೆ ಆಗ್ಬೇಕಂತೇಳಿ ಕೋರ್ಟ್ ಆದೇಶ ಮಾಡಿದ ನಂತರ ಕೂಡ ನಿನ್ನೆ ಯಾರು ಎಚ್ ಕೆ ಪಾಟೀಲ್ ಯಾರು ಗೊತ್ತಿಲ್ಲ, ಅವರು ಅವ್ರ ಹೇಳಿಕೆಗಳನ್ನ ನೋಡ್ತಾ ಇದ್ರೆ ಏನ್ ಹೇಳ್ತಾ ಇದ್ರು ಅಂದ್ರೆ, ಇನ್ನು ಮುಂದೆ ರಾಜ್ಯಪಾಲರು ಯಾವುದೇ ದಾಖಲಾತಿಗಳಾಗ್ಲಿ, ಯಾವುದೇ ಮೆಸೇಜ್, ಯಾವುದೇ ವಿಚಾರವನ್ನು ಕೇಳಿದಂತ ಟೈಮಲ್ಲಿ ಯಾರು ಕೂಡ ಅಲ್ಲಿ ಚೀಫ್ ಸೆಕ್ರೆಟರಿ ಆಗಿರ್ಬೋದು, ಇನ್ನೊಬ್ಬರಾಗಿರ್ಬೋದು, ಯಾರು ಕೂಡ ಆ ದಾಖಲಾತಿಗಳನ್ನು ಯಾವ ದಾಖಲಾತಿ ಅಲ್ಲ ಯಾವುದೇ ವಿಚಾರವನ್ನು ಬಹಿರಂಗವಾಗಿ ನೀವು ಬಂದು ಹೇಳಿಕೆಗಳನ್ನು ಕೊಡಬಾರ್ದು ಅನ್ನೋಂಥ ಆ ಕ್ಯಾಬಿನೆಟ್ ಡಿಸಿಷನ್ ಆಗಿದೆ.
ಸರ್, ಅದು ಕ್ಯಾಬಿನೆಟ್ ಡಿಸಿಷನ್ ಆಗಿದೆ.
ಇದು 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 ಅನುಮಾನಗಳಿಗೆ ಗೂಡಾಗುತ್ತೆ. ಯಾಕಂದ್ರೆ ಇದೊಂದು ಹೊಸ ಸಂಪ್ರದಾಯ ಆಗುತ್ತೆ.
ಅಲ್ಲ ಸರ್, ಇದು ಅನುಮಾನ ಮೂಡುತ್ತಾ?
ಯಾಕಂದ್ರೆ ಇದು ಇದು ಯಾಕಂದ್ರೆ ಅಲ್ಲ ಅಲ್ಲ ಅವರು ಹೆಡ್ ಆಫ್ the governor ಯಾರು?
ಯಾಕಂದ್ರೆ ಸರ್ಕಾರದ ಮುಖ್ಯ ಕಾರ್ಯದರ್ಶಿಗೆ ಅಧಿಕಾರಿಗಳ ನೇರವಾಗಿ ಉತ್ತರ ಕೊಡ ಹಾ.
Governor head of the constitution, ಅದೇ ಆತ ಸಂವಿಧಾನ ಹುದ್ದೆದಲ್ಲಿ ದೊಡ್ಡ ಸ್ಥಾನದಲ್ಲಿದ್ದಂಥ ವ್ಯಕ್ತಿ. ಆ ಸಂವಿಧಾನ ಹುದ್ದೆ ಇರುವಂತ ಗವರ್ನರ್ಗೆ ಅವರು ಯಾವುದೇ ದಾಖಲಾತಿಗಳು ಕೇಳಿದ್ರೆ ಆ ದಾಖಲಾತಿಗಳನ್ನೇ ಮುಟ್ಟು ಕೊಡಬಾರ್ದು ಅನ್ನಂತ ಸರ್ಕಾರ ಕ್ಯಾಬಿನೆಟ್ ಆದೇಶವನ್ನು ಮಾಡಂತ ಕೆಲಸ ಮಾಡ್ತಾರೆ. ಇದು ಇದು ಎಂತ ಏನೋ ಗೊತ್ತಿಲ್ಲ ನಮಗೆ. ಇದು ಹೊಸ ಸಂಪ್ರದಾಯ
ಅಂದ್ರೆ ಅಧಿಕಾರಿಗಳು ನೇರವಾಗಿ ಕೊಡಬಾರ್ದು ಅಂತ ಹೇಳಿದ್ದಾರೆ.
ಅಲ್ಲ, ಆ ರೀತಿ ಮಾಡಕ್ಕೆ ಸಾಧ್ಯ ಇಲ್ಲ. ಆ ಸಂವಿಧಾನ ಹುದ್ದೆಗೆ ಗವರ್ನರೇ ದೊಡ್ಡವರು, ಕಾನ್ಸ್ಟಿಟ್ಯೂಷನ್ ಹೆಡ್ ಬಂದು ಗವರ್ನರೇ. ಆ ಗವರ್ನರ್ನೇ ಕೇಳಿದಂತ ಯಾವುದೇ ದಾಖಲಾತಿಗಳನ್ನು ಬಹಿರಂಗವಾಗಿ ನೀವು ಕೊಡಬಾರ್ದನ್ನಂತ ಕ್ಯಾಬಿನೆಟ್ ನಿರ್ಧಾರ ತಗೋತಾ ಅಲ್ಲೊಂದ್ ಕಡೆ ಅನುಮಾನಗಳು ಪ್ರಾರಂಭ ಆಗುತ್ತೆ. ಜೊತೆಲಿ ಇನ್ನೊಂದು ಆದೇಶ, ಏನು ಆದೇಶ? ಇನ್ನು ಮುಂದೆ C B I C B I ಇದಕ್ಕಿಂತ ಮುಂಚೆ ಅವರು ಇಂಡಿಪೆಂಡೆಂಟ್ ಆಗಿ ಯಾವುದೇ ರಾಜ್ಯದಲ್ಲಿದ್ದಂತ ಇಂಡಿಪೆಂಡೆಂಟ್ ಆಗಿ ಅವ್ರನ್ನ ತನಿಖೆ ಮಾಡಬೇಕಾಗಿತ್ತು ಅಪರ ಅಪರಾಧ ಪ್ರಕರಣದಲ್ಲಿ.
ಅಪರಾಧ ಪ್ರಕರಣ.
ಅವ್ರನ್ನ ಇವತ್ತು ಕ್ಯಾಬಿನೆಟ್ ಡಿಸಿಷನ್ ತಗೋತೆ, ಇನ್ನು ಮುಂದೆ ಯಾವುದೇ ರಾಜ್ಯದಲ್ಲಿ ಸಿ ಬಿ ಐ ಬಂದು ಅದನ್ನ ಅಪರಾಧ ಪ್ರಕರಣಗಳಲ್ಲಿ ಅವ್ರು ಇನ್ವೆಸ್ಟಿಗೇಷನ್ ಮಾಡ್ಬೇಕಂದ್ರೆ ಪುನಃ ಸರ್ಕಾರದ ಕ್ಯಾಬಿನೆಟ್ ಅಲ್ಲಿ ಪಾಸ್ ಆಗಬೇಕು, ಇಲ್ಲಿ ಸರ್ಕಾರದ ಆದೇಶ ತಗೋಬೇಕನ್ನಂತ ಹೊಸ ಸಂಪ್ರದಾಯ ಮಾಡುವಂತ ಕೆಲಸ ಈ ಸರ್ಕಾರ ಮಾಡಿದಂತ ಟೈಮಲ್ಲಿ ಅವ್ರು ಎಲ್ಲೋ ಒಂದು ಕಡೆ ಕಳ್ತನ ಮಾಡಿದಂತ ಎಲ್ಲಾ ವಿಚಾರಗಳನ್ನು ಮುಚ್ಚಾಕಂತ ಕೆಲಸ ಆಗ್ತಾ ಇದೆಯಲ್ಲ ಅನ್ನೋಂಥ ಪ್ರಶ್ನೆ ನನ್ನಲ್ಲಿ ಕಾಡ್ತಿದೆ, ಇಡೀ ರಾಜ್ಯದ ಜನರಲ್ಲಿ ಕೂಡ ಕಾಡ್ತಿದೆ.
ಈಗ ಅವ್ರೇನು ಸರ್ಕಾರ ಏನಾದ್ರು sriramulu ಅವರೇ, ಒಂದೇ ನಿಮಿಷ.
ಹಂಗಾಗಿ ಹಂಗೆ ನಾನು ಕಂಪ್ಲೀಟ್ ಮಾ ಸರ್ ಸರ್ ಕಂಪ್ಲೀಟ್ ಮಾಡಿಬಿಡ್ತೀನಿ ಸರ್.
ಅಲ್ಲಲ್ಲ ಅಲ್ಲ ಅಲ್ಲ ಅಲ್ಲ.
ಕಂಪ್ಲೀಟ್ ಮಾಡಿದ್ಮೇಲೆ ಮತ್ತೆ ನೀವು ಮಾತಾಡ್ಕೊಳ್ರಿ, ಏನು ಮಾತಾಡ್ತಾರೆ ನಾನು ಮತ್ತೆ ನಿಮ್ಗೆ ಏನು ಹೇಳಿದ್ರೆ ಉತ್ತರ ಕೊಡ್ತೀನಿ ಸರ್. ಹಂಗಾಗಿ ಇವತ್ತು ಇಷ್ಟೊಂದು ದೊಡ್ಡ ಆದಂಥ ಟೈಮಲ್ಲಿ ಕೂಡ ನಾನು ನಾನು ಕೇಳೋದಿಷ್ಟೇ, ಇಷ್ಟೊಂದು ಇಷ್ಟೊಂದು ಆದಂಥ ಟೈಮಲ್ಲಿ ಕೂಡ ಯಾಕೆ ಲೋಕಸಭಾ ಸದಸ್ಯರಾದಂಥ ಸನ್ಮಾನ್ಯ ತುಕಾರಾಮ್ ಅವರು ಮಾತಾಡ್ತಾ ಇಲ್ಲ? ತುಕಾರಾಮ್ ಅವರು ಮಾತಾಡ್ಬೇಕಿತ್ತಲ್ಲ. ಆಯ್ತು, ನೀನು ದೊಡ್ಡ ಲೀಡ್ರಪ್ಪ, ಯಾರು ಹೇಳಕ್ ಹೋಗಿಲ್ಲ. ನಾನು ನಾನು ಇವತ್ತು ನಾ ನಿಮ್ಮ ನಿಮ್ದು ಏನು ಅನ್ನೋಂಥದ್ದು ನಾನು ಹೇಳ್ತಾ ಇಲ್ಲ. ನಿಮಗೆ ಇವತ್ತು ಇಡಿಯಲ್ಲೇ ನಿಮ್ ನಿಮ್ ನಿಮ್ಗೆ ಎಷ್ಟು ಭ್ರಷ್ಟಾಚಾರ ಇದೆ, ಏನೇನು ಅವ್ಯವಹಾರ ಆಗಿದೆ, ಏನೇನು ಯಾರ್ಯಾರು ಶಾಮೀಲಾಗಿದ್ದಾರೆ ಅಂತೇಳಿ ನಾನೇ ನನಗೇನು ಸವಾಲು ಹಾಕೋದೇನು ಬೇಕಾಗಿಲ್ಲ. ನಾಳೆ ನಿಮ್ಗೆ ಇಡಿ ಅವರೇ ನಿಮ್ಗೆ ಸವಾಲು ಹಾಕ್ತಾರೆ, ನಿಮ್ಗೆ ಏನು ಮಾಡಬೇಕೋ ಮಾಡ್ತಾರೆ. ಹಂಗಾಗಿ ಇವತ್ತು ಇಡೀ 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 ನಮ್ಮ ಸಂಸದರಾದಂಥ ತುಕಾರಾಮ್ ಅವರು ಇವತ್ತು ನೀನು ಯಾವತ್ತ ನಾಲ್ಕು ಬಾರಿ ಶಾಸಕರ ಒಂದು ಸ್ವಂತ ಶಕ್ತಿಯಿಂದ ತಾವು ಗೆದ್ದಂತವ್ರಲ್ಲ, ಎಲ್ಲೊಂದು ಕಡೆ ಸಂತೋಷ್ ಲಾಡ್ ಕೃಪಾ ಕಟಾಕ್ಷದಿಂದ ಗೆದ್ದಂತವ್ರು. ನಾಲ್ಕು ಬಾರಿ ಸಂಸದರಾಗಿ ಶಾಸಕರಾಗಿ ಒಂದ್ಸರಿ ಸಂಸದರಾಗಿರ್ಬೋದು. ಇಲ್ಲಿದ್ರೆ ಯಾವ್ದೋ ಯಾರನ್ನ ಕೃಪಾ ಕಟಾಕ್ಷದಿಂದನೇ ನೀವು ಗೆಲ್ಲಿಬೇಕಾಗ್ಲಿ, ಒಂದ್ ಕಡೆ ಸಂತೋಷ್ ಲಾಡ್ ಅವ್ರ ಕೃಪಾ ಕಟಾಕ್ಷದಿಂದ ಗೆಲ್ಲಿಬೇಕು, ಇಲ್ಲಿದ್ರಿಗಿನ ಸರ್ಕಾರದ ಹಣನ ಬೇಕು, ಇಲ್ಲಿದ್ರೆ ನಿಗಮದ ಹಣನ ಬೇಕು, ಯಾವುದೇ ಸರ್ಕಾರದ ಭಾಗದಿಂದನೇ ತಾವು ಕರಪ್ಷನ್ ಮಾಡ್ಕೊಳ್ಳೋ ಮೂಲಕ ಗೆಲ್ಲಿಬೇಕಾಗ್ಲಿ, ಸ್ವಂತ ಶಕ್ತಿಯಿಂದ ಗೆಲ್ಲೋ ಶಕ್ತಿ ಇಲ್ಲ. ಆದ್ರೆ ಇವತ್ತು ನೀವು ಇಷ್ಟೊಂದು ದೊಡ್ಡ ಈ ಇಷ್ಟೊಂದು ದೊಡ್ಡ ಕರಪ್ಷನ್ ಆಗಿದೆ. ಈ ಕರಪ್ಷನ್ ಆದಂತ ಟೈಮಲ್ಲಿ ನೀವು ಮಾತಾಡೋಂಥ ಜವಾಬ್ದಾರಿ ನಿಮ್ಗೆ ಇದೇನಿಲ್ಲ, ಮಾತಾಡ್ಬೇಕಲ್ಲ. ಇವತ್ತು ಮಾತಾಡಲಾರದಂತೆ ಇವತ್ತು ಎಲ್ಲೋ ಒಂದು ಕಡೆ ಇಷ್ಟೊಂದು ಬಗ್ಗೆ ಮಾತಾಡ್ಲಾರ್ದಂತೆ ಇವತ್ತು ರಾಮುಲು ಏನೋ ಕೇಳಿದಾರೆ ಅಂದ್ರೆ ಈಗ ನೀವು ಬಹಿರಂಗ ಬರ್ರಿ, ಬಹಿರಂಗ ಪ್ರಚಾರಕ್ಕೆ ಬರ್ರಿ, ಆ ಸರ್ಕಾರಕ್ಕೆ ಬರ್ರಿ ಅಂದ್ರೆ ನಾನೇ ನಾನೇನು ಹೇಳ್ಬೇಕಿಲ್ಲ. ನೀವು ಏನ್ ಸವಾಲ್ ಹಾಕ್ಬೇಕು ಸಿ ಬಿ ಆರ್ ಹಾಕ್ತಾರೆ, ನಾನೇನು ಹಾಕೋದು ಬೇಕಾಗಿಲ್ಲ. ಅಲ್ಲಿ ಇ ಡಿ ಅವ್ರಿಗೆ ಹೇಳಿದ್ದಾರೆ. ನಿಮ್ ನಿಮ್ಮ ತನಿಖೆ ಇನ್ಸ್ಟಿಟ್ಯೂಷನ್ ನಿಮ್ಮ ಹೆಸರುಗಳು ಹೊರಗೆ ಬೀಳ್ತಾ ಇದ್ದಾರೆ, ನಾವೇನಲ್ಲ. ಯಾರು ನಾಗೇಂದ್ರ ಯಾರು? ಆತ ನಿಮ್ಮ ಸರ್ಕಾರದಲ್ಲಿ ಮಂತ್ರಿ, ಬಳ್ಳಾರಿ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು. ಎಲ್ಲೆಲ್ಲಿ ಹೋಗಿದೆ ಬಳ್ಳಾರಿ ಜಿಲ್ಲೆಯಲ್ಲಿ ಯಾರ್ಯಾರಿಗೆ ಎಷ್ಟೆಷ್ಟು ಹಣ ಬಂದಿದೆ ಅಂತೇಳಿ ತನಿಖೆಯಲ್ಲಿ ನೋಡಿದ್ರೆ ನಮಗೆ ನಾಚಿಕೆ ಆಗ್ತಾವ. ಇದ್ರ ಬಗ್ಗೆ ಯಾರು ಮಾತಾಡ್ತಾ ಇಲ್ಲ.
ಬಳ್ಳಾರಿ ಜನತೆಗೆ ಉತ್ತರ ಕೊಡ್ತಾರೆ.
ಇವತ್ತು ಬಳ್ಳಾರಿ ಜನತೆಗೆ ಉತ್ತರ ಕೊಡಬೇಕು. ನಮ್ಮ ನಮ್ಮ ಜನರು ಎಷ್ಟು ನೋವು ಪಡ್ತಾ ಇದ್ದಾರೆ ಅಂದ್ರೆ, ನೀವೆಲ್ಲೋ ಕರಪ್ಷನ್ ಮಾಡಿಕೊಂಡು ಎಲ್ಲ ಲೋಕಸಭೆ ಚುನಾವಣೆಗಳ ಹಣೆ ಹಣ ಬಳಕೆ ಮಾಡ್ಕೊಂತೀರಿ, ಇವತ್ತು ಕೆಟ್ಟ ಹೆಸರು ಬಂದು ನಮ್ಮ ಜಿಲ್ಲೆಗೆ ತಂದು ಇಡ್ತೀರಿ. ಇದ್ರ ಬಗ್ಗೆ ಏನು ಮಾತಾಡ್ತಾ ಇಲ್ಲ. ರಾಮುಲು ಮಾತಾಡಿದ್ರೆ ತಪ್ಪ, ಇದ್ದಿದ್ದ ದಾಖಲಾತಿಯಲ್ಲಿ ಏನು ಇ ಡಿಯಲ್ಲಿ ಏನು ರಿಪೋರ್ಟ್ಸ್ ಇದೆ ಅದ್ರ ಬಗ್ಗೆ ಮಾತಾಡಿದ್ದೀನಾಗ್ಲಿ, ನಾನು ಬೇರೆ ಅದ್ರ ಬಗ್ಗೆ ಏನು ಮಾತಾಡಿಲ್ಲ. ಹಂಗಾಗಿ ಇವತ್ತು ಎಲ್ಲ ವಿಚಾರಗಳಲ್ಲಿ ಖಂಡಿತವಾಗಿ ನಾನು ಮುಖ್ಯಮಂತ್ರಿಗಳನ್ನ ಒತ್ತಾಯ ಮಾಡ್ತೀನಿ, ದಯವಿಟ್ಟು ರಾಜೀನಾಮೆಯನ್ನು ಕೊಟ್ಟು ಪುನಃ ತನಿಖೆ ಪ್ರಾರಂಭ ಮಾಡ್ಬೇಕಂದೇಳಿ ಒತ್ತಾಯವನ್ನು ಕೂಡ ಮಾಡೋಂಥ ಕೆಲಸ ಮಾಡ್ತೀನಿ.
ನಿಮ್ಮ ಲೀಡರ್ ನಿಮಗೆ ಕೇಸ್ ಹಾಕಂತ ಹೇಳಿದ್ರು.
ಅನೇಕ ಅನೇಕ ಕೆಲಸಗಳ ವಿಚಾರದಲ್ಲಿ ಅನೇಕ ಕೆಲಸಗಳ ವಿಚಾರದಲ್ಲಿ ಇವತ್ತು ನೋಡಿ, ಅವರೇ ಎಮ್ ಎಲ್ ಎ, ಅವರೇ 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 ಎಂ ಪಿಗಳು, ಅವರು ಟೆಂಡರ್ ಇಲ್ಲಾರ್ದಂಥ ಕೆಲಸಗಳೆಲ್ಲ ಮಾಡ್ತಾ ಇದ್ದಾರೆ. ನಾನು ನಾರಾಯಣ ಪ್ರಾಜೆಕ್ಟ್ಗೆ ಡ್ರಿಂಕಿಂಗ್ ವಾಟರ್ ಸಲುವಾಗಿ ಫಸ್ಟ್ ಪ್ಲೇಸ್ ಸೆಕೆಂಡ್ ಪ್ಲೇಸ್ ಹದಿನಾರು ನೂರು ಕೋಟಿ ರೂಪಾಯಿ ಮಂಜೂರಾತಿ ಮಾಡಿಕೊಟ್ಟೆ. ಹದಿನಾರು ನೂರು ರೂಪಾಯಿ ಕೋಟಿ ರೂಪಾಯಿ ಮಂಜೂರಾತಿ ನಾರಾಯಣಪುರ ಜಲಾಶಯದಿಂದ ಎಲ್ಲರಿಗೆ ಡ್ರಿಂಕಿಂಗ್ ವಾಟರ್ ಸಲುವಾಗಿ ಹದಿನಾರು ನೂರು ಕೋಟಿ ಎರಡು ಫೇಸ್ಗೆ ನೀರು ತಂದು ಹಣ ತಂದು ಕೊಟ್ಟರೆ ಈ ಸರ್ಕಾರ ಬಂದು ಆ ಕೆಲಸ ಮಾಡೋಕ್ಕಾಗ್ತಿಲ್ಲ. ಆಲ್ರೆಡಿ ಟೆಂಡರ್ ಆಗಿದೆ, ಎಲ್ಲ ಆಗಿದೆ. ಯಾರೊಬ್ರು ಹೈದರಾಬಾದ್ ಕಂಪ್ನಿಗೆ ಟೆಂಡರ್ ಆಗಿದೆ, ಬೇಕಂದೇಳಿ ಆ ಕೆಲಸ ನಿಲ್ಸ್ಯಾರ. ಬೇಕಾ ದಾಖಲೆಗಳಿದೆ, ನಾನು ಹೇಳ್ತಾ ಇಲ್ಲ, ಬೇಕಾ ದಾಖಲೆ ಇಲ್ಲ. ನಾರಾಯಣಪುರ ಜಲಾಶಯದಿಂದ ಕುಡಿಯ ನೀರು ಸಲುವಾಗಿ ಹದಿನಾರು ನೂರು ಕೋಟಿ ರೂಪಾಯಿ ಫಸ್ಟ್ ಫೇಸ್ ಸೆಕೆಂಡ್ ಫೇಸ್ ನೀರು ತಂದು ಕೊಟ್ಟಿದ್ದೀನಿ. ಆ ಆ ಕೆಲಸ ನಿಲ್ಸಿದಾರೆ. ಆ ಕೆಲಸ ಪಾಪ ಅವನು ಕಾಂಟ್ರಾಕ್ಟ್ರು ಎಲ್ಲ ಪೈಪ್ಲೈನ್ಗೆ ಅಡ್ವಾನ್ಸ್ಗಳು ಕೊಟ್ಟು ಎಲ್ಲ ಕೊಟ್ಟು ಆ ಪೈಪ್ಲೈನ್ಗೆಲ್ಲ ಕೂಡ ಆರ್ಡರ್ ಮಾಡಿಕೊಂಡು ಎಲ್ಲ ಮಾಡ್ಕೊಂಡು ಇವತ್ತು ಕೂಡ ಅವ್ನು ಎಲ್ಲೋಗಿದ್ದಾನೆ, ಕೋರ್ಟ್ಗೆ ಹೋಗಿನ ನೋಡ್ರಿ, ಕೆಲಸ ಮಾಡಕ್ ಕೊಡ್ತಾ ಇಲ್ಲ ಅಂತ. ಹದಿನಾರು ನೂರು ಕೋಟಿ ಅವ್ರ ಸ್ವಾರ್ಥದಿಂದ ಹದಿನಾರು ನೂರು ಕೋಟಿ ರೂಪಾಯಿ ಹಣದಾನವನ್ನು ನನಗೆ ಕೆಲಸ ಮಾಡಕ್ ಅವಕಾಶ ಮಾಡಿ, ನಾನೆಲ್ಲ ಟೆಂಡರ್ ಮುಗ್ದಿದೆ, ಎಲ್ಲ ಮುಗ್ದಿದೆ, ಕೆಲಸ ಪ್ರಾರಂಭ ಮಾಡ್ಬೇಕಾಗಿದೆ.
ನಾರಾಯಣ
ಮಾಡೋಂಥ ಟೈಮಲ್ಲಿ ಇವ್ರು ಬಂದು ಅಡ್ಡಿಪಡಿಸಿ ಇವತ್ತು ಎಲ್ಲರಿಗೆ ಅಲ್ಲಿ ಜನರಿಗೆ ತೊಂದರೆ ಆಗ್ತಾ ಇದೆ.
ನಾರಾಯಣಪುರನ ನಾರಾಯಣನ
ನಾರೇಳಿ ನಾರೇಳಿ ಸಾರಿ ನಾರೇಳಿ ಸಾರಿ ನಾರೇಳಿ ಪ್ರಾಜೆಕ್ಟ್ ಇವತ್ತು ಡ್ರಿಂಕಿಂಗ್ ವಾಟರ್ಗೆ ಹದಿನಾರು ನೂರು ಕೋಟಿ ತಂದು ಕೊಟ್ಟಿನಿ.
ಹ್ಞೂ, ನಾರಾಯಣ ಜಲಾಶಯ.
ಆದ್ರೆ ಇವತ್ತು ಕೆಲಸ ಪ್ರಾರಂಭ ಮಾಡೋಂಥ ಜೊತೆ ಅವ್ರ ಡಯಾಮೀಟರ್ ಸಲುವಾಗಿ ಪೈಪ್ ಲೈನ್ ಎಲ್ಲ ಸುಮಾರು ಎಷ್ಟೋ ಕೋಟಿ ಕೋಟಿ ರೂಪಾಯಿ ಬಂಡವಾಳ ಹಾಕಿದ್ದಾರೆ.
ಲಾಸ್ಟ್ ಕಾಂಟ್ರಾಕ್ಟರ್ ಬೆಗ್ ಮಾಡ್ತಾ ಇದ್ದಾನೆ, ದಯವಿಟ್ಟು ನನಗೆ ನೀವು ಕೆಲಸ ಮಾಡ್ಲಿಕ್ಕೆ ಅವಕಾಶ ಕೊಡ್ಲಿದ್ರು ಪರವಾಗಿಲ್ಲ, ನನಗೆ ಆ ಏನು ಇನ್ವೆಸ್ಟ್ಮೆಂಟ್ ಮಾಡಿದ್ರೆ ಆ ಇನ್ವೆಸ್ಟ್ಮೆಂಟ್ ಅನ್ನು ವಾಪಸ್ ಕೊಟ್ಟು ಅಂತೇಳಿ ಅವನು ಏನು ಇವತ್ತು ಕೋರ್ಟ್ ಆದ್ಮೇಲೆ ಇನ್ನೊಂದು ಕಾಂಪ್ರಮೈಸ್ ಕೋರ್ಟ್ ಇರ್ತದಲ್ಲ ಸರ್,
ಲೋಕ ಲೋಕ
ಲೋಕ ಅದಾಲತ್.
ಆ ಲೋಕ ಅದಾಲತ್ಗೆ ಹೋಗಿದ್ದಾನೆ ಸರ್ ಅವನು. ಆ ಲೋಕ ಅದಾಲತ್ಗೆ ಹೋಗಿ ನನಗೆ ಬೇಕಾದ ಕೆಲಸ ಮಾಡಕ್ಕಂತ ನೀವು ಅವಕಾಶ ಕೊಡ್ತಲ್ಲ, ಸುಮಾರಾಗಿ ಒಂದು ಹತ್ತು ಬರೋಗೆ ಬೆಗ್ ಮಾಡಿದ್ದಾನೆ.
ಹತ್ತು ದಿನಕ್ಕೊಮ್ಮೆ ಕುಡಿಯೋ ನೀರು ಬರ್ತದೆ.
ಇವಾಗ ಹತ್ತು ದಿನಕ್ಕೆ ಹದಿನೈದು ದಿನಕ್ಕೊಮ್ಮೆ ಕುಡಿಯೋ ನೀರು ಬರ್ತಾ ಇದೆ. ಅದು ಆ ಪ್ರಾಜೆಕ್ಟ್ ಆದ್ರೆ ದಿನನಿತ್ಯ ಕುಡಿಬೋದು. ಆದ್ರೆ ಅಂತ ಸ್ವಾರ್ಥಗಳನ್ನ ನೀವು ಹಿಡ್ಕೊಂಡು ಇವತ್ತು ನನ್ನ ಬಗ್ಗೆ ಮಾತಾಡೋಕೆ ಹೋಗ್ತೀರಿ. ಹಂಗಾಗಿ ನಾನು ಈ ಸರ್ಕಾರವನ್ನು ಒತ್ತಾಯ ಮಾಡ್ತೀನಿ. ಎಲ್ಲೋ ಒಂದು ಕಡೆ ನಮ್ಮ ಭಾಗದಲ್ಲಿದ್ದಂಥ ಜನರಿಗೆ ಬಹಳ ಅನ್ಯಾಯ ಆಗ್ತಿದೆ. ಈ ಅನ್ಯಾಯವನ್ನು ನೋಡಿ ಸಹಿಸಕ್ಕೆ ಸಾಧ್ಯ ಇಲ್ಲ. ಅದಕ್ಕೋಸ್ಕರವಾಗಿ ತಮ್ಮ ಮೇಲೆ ಆರೋಪಣೆ ಬಂದಿದೆ. ಎರಡು ಆರೋಪಣೆ ಇದೆ. ಒಂದು ಮುಡಾ ಹಗರಣದ ವಿಚಾರದಲ್ಲಿ ಆಲ್ರೆಡಿ ಕೋರ್ಟ್ ಪ್ರಾಸಿಕ್ಯೂಷನ್ ಕೊಟ್ಟಿದ್ದೆ, ನೀವು ರಾಜೀನಾಮೆ ಕೊಡಬೇಕು, ಆಮೇಲೆ ತನಿಖೆ ಎದುರಿಸ್ಬೇಕನ್ನೋದ್ರೆ ನಾನು ಒತ್ತಾಯ ಇದೆ. ಜೊತೆಲಿ ವಾಲ್ಮೀಕಿ ಅಭಿವೃದ್ಧಿ ನಿಗಮದ ಹಣ ಏನು ದುರ್ಬಳಕೆ ಮಾಡಿಕೊಂಡಿದ್ರು, ಈ ಲೋಕಸಭೆ ಚುನಾವಣೆಗೆ ಏನು ಬಳಕೆ ಮಾಡಿದ್ರು ತುಕಾರಾಮನ್ನ, ನಾನು ಅವ್ರಿಗೇನನ್ನ ನಾನು ಕೂಡ ಬಹಳಷ್ಟು ಸರ್ ರಾಜೀನಾಮೆ ಕೊಟ್ಟೆ, ಸ್ವಾಭಿಮಾನ ಇದ್ದಂಥ ಟೈಮಲ್ಲಿ ಅವರು ಒತ್ತಾಯ ಮಾಡ್ತೀನಿ, ಅವ್ರು ರಾಜೀನಾಮೆ ಕೊಡ್ಬೇಕಂತೇಳಿ.
ಇಲ್ಲ sriramulu, ನಿಮ್ಮ ಲೀಡ್ರು sriramulu, ನಿಮ್ಮ ಲೀಡ್ರು.